ಈ ಮೂಲಕ ನಟ ದರ್ಶನ್ಗೆ ಹೆಚ್ಚಾಯ್ತಾ ಶತ್ರುಗಳ ಸಂಖ್ಯೆಯನ್ನು ಪ್ರಶ್ನೆ ಮೂಡ್ತಾ ಇದೆ. ಡಿ ಬಾಸ್ಗೆ ಶತ್ರುಗಳ ಕಂಟಕವನ್ನೇ ಜಾಸ್ತಿ ಆಯ್ತಾ? ಹೀಗೆಲ್ಲ ಪ್ರಶ್ನೆಗಳು ಮೂಡ್ತಾ ಇದೆ. ಯಾಕಂದ್ರೆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ ಡಿ ಬಾಸ್, ಶತ್ರುನಾಶ ಪೂಜೆಯನ್ನ ಮಾಡಿದ್ದಾರೆ. ಮಗನ ಜೊತೆಗೆ ಶ್ರೀ ಭಗವತಿ ಅಮ್ಮನವರ ದೇವಸ್ಥಾನಕ್ಕೆ ಬಂದಿದ್ದಾರೆ. ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆಯನ್ನ ಮಾಡಿದ್ದಾರೆ. ಈ ದೇವಸ್ಥಾನ ಪ್ರಸಿದ್ಧಿಯಾಗಿರೋದೇ ಬಹಳ ಈ ಶತ್ರು ಸಂಹಾರ ಪೂಜೆಗೆ. ಹಾಗಾಗಿ darshan ಅವರಿಗೆ ಶತ್ರುಗಳ ಕಂಟಕ ಜಾಸ್ತಿ ಆಯ್ತಾ ಅನ್ನೋ ಪ್ರಶ್ನೆ ಸಾಮಾನ್ಯವಾಗಿಯೇ ಮೂಡುತ್ತೆ. ಸಾಕಷ್ಟು ಕಾನೂನು ಸಮರದಲ್ಲೇ ಮುಳುಗಿದ್ರು, ಜೈಲಿಗೆ ಹೋಗಿದ್ರು, ಬಂದ್ರು. ಅದಾದ ಮೇಲೆ ಈಗ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಗಮನ ಸೆಳೀತಾ ಇರೋದು ಶ್ರೀ ಭಗವತಿ ಅಮ್ಮನವರ ದೇವಸ್ಥಾನ. ಇಲ್ಲಿ ಹೋಗಿ ಮಾಡಿಸಿರುವಂತ ಪೂಜೆ ಶತ್ರು ಸಂಹಾರ ಪೂಜೆ, ಈ ಪೂಜೆಯನ್ನ ನೆರವೇರಿಸಿದ್ದಾರೆ. ಹಾಗಾಗಿ ಇವೆಲ್ಲ ಪ್ರಶ್ನೆಗಳು ಮೂಡ್ತಾ ಇರುವಂಥದ್ದು. ಯಾಕಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗ ಬೇಲ್ ಮೇಲೆ ಹೊರಗಿದ್ದಾರೆ, ಜಾಮೀನು ಸಿಕ್ಕಿದೆ, ಒಂದ್ ರೀತಿಯಾದಂತಹ ರಿಲ್ಯಾಕ್ಸ್ ಇದು. ಯಾಕಂದ್ರೆ ಸತತವಾಗಿ ತಿಂಗಳುಗಳ ಕಾಲ darshan ಅವರು ಜೈಲಲ್ಲಿದ್ರು. ಅದಾದ್ಮೇಲೆ ಈಗ ಐತಿಹಾಸಿಕ ದೇವಸ್ಥಾನದಲ್ಲಿ ಪತ್ನಿ, ಪುತ್ರ ಜೊತೆಯಲ್ಲಿ ಧನ್ವೀರ್ ಅವರು ಪ್ರತಿಯೊಂದು ಹಂತದಲ್ಲೂ ಕೂಡ ಧನ್ವೀರ್ ಅವ್ರ ಜೊತೆ ಇದ್ರು. ಯಾಕಂದ್ರೆ ಹಿಂದೆ ಜೈಲಿಗೆ ಹೋಗುವಂತ ವಿಚಾರವಾಗಿರ್ಲಿ, ಅವ್ರನ್ನ ಮಾತಾಡ್ಸೋದು, ಬಟ್ಟೆ ಕೊಡೋದು, ಅವರ ಪತ್ನಿಯವ್ರ ಜೊತೆ ಯಾವಾಗ್ಲೂ ಕೂಡ ಸಾಥ್ ಕೊಟ್ಟಿದ್ರು. darshan ಅವ್ರ ಆಸ್ಪತ್ರೆಯಿಂದ ರಿಲೀಸ್ ಆಗಿ ಮನೆ ಹೋಗುವಂತ ಹೊತ್ತಿನಲ್ಲೂ ಕೂಡ ಕಾರ್ ಡ್ರೈವ್ ಮಾಡಿದ್ರು, ಜೊತೆಯಲ್ಲೇ ಇದ್ರು. ಈಗ ದೇವಸ್ಥಾನದಲ್ಲಿ ನಾವೇನ್ ಗಮನಿಸ್ತಾ ಇದ್ದೀವಲ್ಲ ದೃಶ್ಯದಲ್ಲಿ, ಇದು ಕೇರಳದ ಭಗವತಿ ದೇವಸ್ಥಾನ, ಅಮ್ಮನವರ ಸನ್ನಿಧಿ ಇದು. ಇಲ್ಲೂ ಕೂಡ darshan ಪುತ್ರ, ಪತ್ನಿ ಹಾಗೆ ಅವ್ರ ಜೊತೆ ಯಾವಾಗ್ಲೂ ಇರುವಂತ ಧನ್ವೀರ್ ಜೊತೆ ಬಂದಿದ್ದಾರೆ. ಸೊ ಈ ಮೂಲಕವಾಗಿ ನಾವು ಗಮನಿಸ್ತಾ ಇದ್ದೀವಿ, darshan ಅವರು ಅಮ್ಮನವರ ಸನ್ನಿಧಿಯಲ್ಲಿದ್ದಾರೆ, ಪುತ್ರ ಪಕ್ಕದಲ್ಲಿದ್ದಾರೆ, ಅವರ ಹಿಂದೆ ಪಕ್ಕದಲ್ಲಿ ಪತ್ನಿ ಕೂಡ ಇದ್ದಾರೆ. ಅದರ ಹಿಂದೆ ನಟ ಧನ್ವೀರ್ ಅವರು. ಕೇರಳದ ದೇವಸ್ಥಾನ ಇದು. ಈ ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆಯನ್ನ ನೆರವೇರಿಸಿದ್ದಾರೆ. ಆ ಮೂಲಕವಾಗಿಯೇ ಪ್ರಶ್ನೆಗಳು ಹುಟ್ಟುತ್ತಾ ಇರೋದು. ಯಾಕಂದ್ರೆ ಈ ದೇವಸ್ಥಾನ ಇದೆಯಲ್ಲ, ಭಗವತಿ ಅಮ್ಮನವರ ದೇವಸ್ಥಾನ, ಕೇರಳದಲ್ಲಿ ಬಹಳ ಐತಿಹಾಸಿಕವಾಗಿರುವಂತಹ ದೇವಸ್ಥಾನ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ಗೆ ಬೇಲು ಸಿಕ್ಕಿದೆ. ಇನ್ನು ಜೈಲಿನಿಂದ ಹೊರಬಂದ ನಂತರ ಕಂಪ್ಲೀಟ್ ಚೇಂಜ್.
ನಟ darshan ಅವರು ಈಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಿಂದ ಜಾಮೀನು ಪಡೆದು ಬಂದ ಮೇಲೆ ದೇವಸ್ಥಾನಗಳನ್ನ ಜಾಸ್ತಿ ಹೋಗ್ತಿದ್ದಾರೆ. ಅದರ ನಡುವೆ ಈಗ ನಂತರ ಕಂಪ್ಲೀಟ್ ಚೇಂಜ್ ಆಗ್ಬಿಟ್ರ, ಜೀವನವನ್ನ ಹೊಸ ರೀತಿಯಲ್ಲಿ ಆರಂಭಿಸಿದ್ರ ನಟ darshan ಅವರು. ನೆಗೆಟಿವಿಟಿಯನ್ನ ದೂರ ಮಾಡೋಕೆ ದೇವರ ಮೊರೆ ಹೋದ್ರ. ಕಣ್ಣೂರಿನ ಮಡಾಯಿ ಕಾವ್ನಲ್ಲಿ darshan ಟೆಂಪಲ್ ರನ್ ಅಲ್ಲಿದ್ದಾರೆ. ಮಡಾಯಿಯ ಕಾವು ಶ್ರೀ ಭಗವತಿ ಅಮ್ಮನವರ ದೇವಸ್ಥಾನ ಇದು. ದೇವಸ್ಥಾನಕ್ಕೆ ಪತ್ನಿ ವಿಜಯಲಕ್ಷ್ಮಿ, ಪುತ್ರ ಹಾಗೂ ನಟ ಧನ್ವೀರ್ ಜೊತೆ darshan ಅವರು ಭೇಟಿ ಕೊಟ್ಟಿದ್ದಾರೆ. ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆಯ ಬಳಿಕ ದೇವರ ದರ್ಶನವನ್ನ ಪಡೆದಿದ್ದಾರೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ darshan ಅವರು ಸಾಕಷ್ಟು ಆಕ್ಟಿವ್ ಆಗಿದ್ದಾರೆ. ಆಪ್ತರನ್ನೇ ಅನ್ಫಾಲೋ ಮಾಡುವ ಮೂಲಕವಾಗಿ ಸಾಕಷ್ಟು ಒಂದಿಷ್ಟು ಹಲ್ಚಲ್ ಎಬ್ಬಿತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಇದರ ನಡುವೆ ಜೀವನವನ್ನ ಬದಲಾಯಿಸಿಕೊಳ್ಬೇಕು, ಹೊಸ ಸ್ಟಾರ್ಟ್ ಮಾಡ್ತಿದ್ದಾರಾ darshan ಅವರು? ಯಾಕಂದ್ರೆ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಿದ್ದಾರೆ ಅತಿ ಹೆಚ್ಚಾಗಿ. ಈ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಅನ್ಫಾಲೋ ಮಾಡೋದ್ರ ಮೂಲಕ ಸಾಕಷ್ಟು ಪ್ರಶ್ನೆಗಳು ಶುರುವಾಗಿತ್ತು. ಇವೆಲ್ಲದರ ನಡುವೆ ಕೇರಳದ ಭಗವತಿ ಸನ್ನಿಧಾನಕ್ಕೆ ಭೇಟಿ ಕೊಟ್ಟು ಕುಟುಂಬ ಸಮೇತವಾಗಿ ಪತ್ನಿ ವಿಜಯಲಕ್ಷ್ಮಿ ಅವರು, ಪಕ್ಕದಲ್ಲಿ ಪುತ್ರ ಹಾಗೆ ಧನ್ವೀರ್ ಅವರು ಕೂಡ ಅವ್ರ ಜೊತೆ ಸಾಥ್ ಕೊಟ್ಟಿದ್ದಾರೆ. ಟೆಂಪಲ್ ರನ್ ಜೋರು ಮಾಡ್ತಿದ್ದಾರೆ. ಇನ್ನು ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆಯನ್ನು ಮಾಡಿದ್ದಾರೆ. ಪೂಜೆಯ ಬಳಿಕ ದೇವರ ದರ್ಶನ ಪಡೆದಿದ್ದಾರೆ. ಈ ಮೂಲಕವಾಗಿ darshan ಅವರಿಗೆ ಈ ಶತ್ರುಗಳ ಕಾಟ ಹೆಚ್ಚಾಯ್ತಾ ಅನ್ನೋ ಸಾಮಾನ್ಯ ಪ್ರಶ್ನೆ ಹೇಳ್ತಾರೆ. ಹೀಗಾಗಿ ಎಲ್ಲ ನೆಗೆಟಿವಿಟಿಯನ್ನ ದೂರ ಮಾಡಿ ಇವೆಲ್ಲವನ್ನ ಬಿಟ್ಟು ಇವೆಲ್ಲದರಿಂದ ದೂರ ಇರೋದಕ್ಕೆ ದೇವರ ಮೊರೆ ಹೋದ್ರ ಅನ್ನುವಂಥ ಪ್ರಶ್ನೆ. ಜೈಲಿನಿಂದ ರಿಲೀಸ್ ಆದ ಬಳಿಕ darshan ಟೆಂಪಲ್ ರನ್. ಈ ಮೊದಲು ಚಾಮುಂಡಿ ತಾಯಿಯ ದರ್ಶನವನ್ನ ಪಡೆದಿದ್ರು ನಟ darshan ಅವರು. ಇದೀಗ ಕೇರಳದ ಕಣ್ಣೂರಿನಲ್ಲಿ ಶತ್ರು ಸಂಹಾರ ಪೂಜೆಯನ್ನ ಮಾಡಿದ್ದಾರೆ. ಫ್ಯಾಮಿಲಿ ಸಮೇತವಾಗಿ darshan ಪೂಜಾ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಜಾಲತಾಣದಲ್ಲಿ ಈಗ ಭಾರಿ ಸದ್ದ ಆಗ್ತಿದೆ. ಆದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಆಕ್ಟಿವ್ ಆಗಿದ್ದಾರೆ darshan ಅವರೀಗ. ಡೆವಿಲ್ ಸಿನಿಮಾ ಶೂಟಿಂಗ್ನಲ್ಲೂ ಕೂಡ darshan ಅವರು ಬ್ಯುಸಿ ಆಗಿದ್ದಾರೆ. ಹಾಗಾದ್ರೆ ದರ್ಶನ್ಗೆ ಹೆಚ್ಚಾಗಿದೆಯಾ ಶತ್ರುಗಳ ಕಾಟ? ಮತ್ತೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ರೀತಿ ಕಾನೂನು ಸಮರ ಕೂಡ ಮುಂದುವರಿತಾ ಇದೆ, ಬೇಲ್ನಲ್ಲಿದ್ದಾರೆ. ಇದರ ನಡುವೆ darshan ಅವರು ಟೆಂಪಲ್ ರನ್ ಅಲ್ಲಿ ಜೋರಾಗಿದ್ದಾರೆ. ಇತ್ತೀಚೆಗಷ್ಟೇ ಮೈಸೂರಿನಲ್ಲಿ ಶೂಟಿಂಗ್ ಆಗಿತ್ತು darshan ಅವರ ಡೆವಿಲ್ ಚಿತ್ರ. ಈ ಶೂಟಿಂಗ್ ಹೋಗೋಕ್ಕೂ ಮುನ್ನ ತಾಯಿ ಚಾಮುಂಡಿ ತಾಯಿಯ ಸನ್ನಿಧಿಗೆ ಹೋಗ್ಬಿಟ್ಟು ಅಲ್ಲೂ ಕೂಡ ಪೂಜೆಯನ್ನು ನೆರವೇರಿಸಿದ್ರು. ಈಗ ಮತ್ತೆ ಇವೆಲ್ಲದರ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ darshan ಅವರು ಆಕ್ಟಿವ್ ಆಗಿದ್ದಾರೆ. ಅನ್ಫಾಲೋ ಮಾಡಿದಂಥ ವಿಚಾರ ತಮ್ಮವ್ರನ್ನ ಅವ್ರು ಫಾಲೋ ಮಾಡ್ತಿದ್ದೇ ಕಡಿಮೆ, ಅದರಲ್ಲೂ ಕೂಡ ಅನ್ಫಾಲೋ ಮಾಡೋದ್ರ ಮೂಲಕ ಸಾಕಂದಿಷ್ಟು ಅನುಮಾನ, ಪ್ರಶ್ನೆ, ಏನಿದು ಹೊಸ ಚೇಂಜ್, darshan ಅವರು ಫುಲ್ ಚೇಂಜ್ ಆಗ್ತಿದ್ದಾರಾ, ಹೊಸ ಒಂದು ಸ್ಟಾರ್ಟ್ ಅನ್ನು ಶುರು ಮಾಡ್ತಿದ್ದಾರಾ ಅನ್ನೋ ಪ್ರಶ್ನೆಗಳಿತ್ತು. ಅದರ ನಡುವೆ ಈಗ ಕೇರಳದ ಭಗವತಿ ಅಮ್ಮನವರ ಸನ್ನಿಧಿಗೆ ಹೋಗಿ ಶತ್ರು ಸಂಹಾರ ಪೂಜೆ ಮಾಡಿಸಿದ್ದಾರೆ, ಕುಟುಂಬ ಸಮೇತವಾಗಿ ಹೋಗಿ. ಹಾಗಾಗಿ ಶತ್ರುಗಳ ಕಾಟ ಜಾಸ್ತಿ ಆಯ್ತಾ? ಹೀಗೆಲ್ಲ ಪ್ರಶ್ನೆಗಳು ಜೊತೆಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಪ್ರಶ್ನೆಗಳು ಹುಟ್ಟಾಗ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ ನಮ್ಮ ಮಂಗಳೂರಿನ ಪ್ರತಿನಿಧಿ ಆದಿತ್ಯ. ಎಸ್ ಆದಿತ್ಯ, ಸದ್ಯ ನಟ darshan ಅವರು ಟೆಂಪಲ್ ರನ್ ಅನ್ನ ಜೋರು ಮಾಡ್ತಿದ್ದಾರೆ. ಅದರ ನಡುವೆ ಈಗ ಕೇರಳದ ಭಗವತಿ ಸನ್ನಿಧಿಯಲ್ಲಿ ಶತ್ರು ಸಂಹಾರ ಪೂಜೆ ಮಾಡಿದಾರಲ್ಲ, ಆ ದೇವಸ್ಥಾನದ ವಿಶೇಷತೆ ಏನು? ಈಗ darshan ಅವರು ಭೇಟಿ ಕೊಟ್ಟು ಯಾವೆಲ್ಲ ಪೂಜೆ ಮಾಡಿಸಿದ್ದಾರೆ, ಏನೆಲ್ಲ ಅಪ್ಡೇಟ್ಸ್ ಇದೆ?
ಎಸ್ ಅಖಿಲೇಶ್, ಕೇರಳದ ಪ್ರಸಿದ್ಧ ಭಗವತಿ ದೇವಸ್ಥಾನಗಳಲ್ಲೊಂದಾದಂತಹ ಮಡೆಕಾವು ಭಗವತಿ ದೇವಸ್ಥಾನ ಸುಪ್ರಸಿದ್ಧ ದೇವಸ್ಥಾನ. ಇದು ಮಂಗಳೂರು, ಉಡುಪಿ ಆಗ್ಬೋದು, ಮಂಗಳೂರು ಆಗ್ಬೋದು, ಜೊತೆಗೆ ಕೇರಳ ಭಾಗದ ಜನರಿಗೂ ಕೂಡ ಅತ್ಯಂತ ಒಂದು ಕಾರಣಿಕದ ದೇವಸ್ಥಾನ ಅಂತಾನೆ ಹೇಳ್ಬೋದು. ಅನೇಕ ಈ ಭಾಗದ ಜನರು ಅನೇಕರು ಆ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ. ಮುಖ್ಯವಾಗಿ ಇಲ್ಲಿ ಶತ್ರು ಸಂಹಾರ ಪೂಜೆ ಅಂತ ಹೇಳುವಂತದ್ದು ಮುಖ್ಯ ಪೂಜೆ ಆಗಿರುವಂತದ್ದು. ಅಂದ್ರೆ ಶತ್ರುಗಳ ಕಾಟ ಇರ್ಬೋದು, ಅಥವಾ ಏನಾದ್ರೂ ಶತ್ರುಗಳಿಂದ ತೊಂದರೆ ಇರ್ಬೋದು, ಅಥವಾ ಕೋರ್ಟಿನಿಂದ ಆದಂತಹ ವ್ಯಾಜ್ಯ ಇರ್ಬೋದು, ಇನ್ನಿತರ ವಿಚಾರಗಳಿಗೆ ಈ ಒಂದು ಭಗವತಿ ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆ ಮಾಡಿದ್ರೆ ಪರಿಹಾರ ಆಗ್ತದೆ ಅಂತ ಹೇಳುವಂತಹ ನಂಬಿಕೆ ಬಹಳಷ್ಟು ಜನರಲ್ಲಿ ಇದೆ. ಈ ಉದ್ದೇಶದಿಂದ ಈಗ ನಟ darshan ಅವರು ಈ ಸ್ಥಳಕ್ಕೆ ಅಂದ್ರೆ ಮಡೇಕಾವು ಭಗವತಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ಶತ್ರು ಸಂಹಾರ ಪೂಜೆಯನ್ನು ಮಾಡಿಸಿದ್ದಾರೆ. ಮುಖ್ಯವಾಗಿ ಶತ್ರು ಸಂಹಾರ ಪೂಜೆ ಅಂತ ಹೇಳಿದ್ರೆ ಇದು ಅಸುರಕ್ರಿಯೆಯಿಂದ ನಡೆಯುವಂತಹ ಪೂಜೆ ಆಗಿರುವಂತದ್ದು. ಇದಕ್ಕೆ ರಕ್ತಾಹಾರದ ಮೂಲಕ ಪ್ರಸಾದವನ್ನು ಭಕ್ತರಿಗೆ ನೀಡುವಂಥದ್ದು. ಜೊತೆಗೆ ಈ ಒಂದು ಶತ್ರು ಸಂಹಾರ ಪೂಜೆ 5:30 ಒಳಗಡೆ ನಡೆಯುವಂಥದ್ದು. ಆಮೇಲೆ ಯಾರು ಕೂಡ ಆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಅವಕಾಶ ಕೂಡ ಇರುವುದಿಲ್ಲ. ಇದರಿಂದಾಗಿ ಮುಖ್ಯವಾಗಿ ಈ ದೇವಸ್ಥಾನಕ್ಕೆ darshan ಅವರು ಜೈಲಿನಲ್ಲಿರುವಾಗ ಅವರ ಪತ್ನಿ ಬಂದು ಇಲ್ಲಿ darshan ಅವರಿಗೆ ಆದಷ್ಟು ಬೇಗ ಶೀಘ್ರವಾಗಿ ಬಿಡುಗಡೆ ಆಗ್ಬೇಕು, ಈ ಕಂಟಕದಿಂದ ಅವರು ಹೊರ ಬರಬೇಕು ಅಂತ ಹೇಳುವಂತಹ ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಂಡಿದ್ರಂತೆ. ಆ ಹರಕೆಯನ್ನು ತೀರಿಸ್ಲಿಕ್ಕೋಸ್ಕರ darshan ಅವರ ಪತ್ನಿ ಆಗಿರ್ಬೋದು, ಮಗ ಆಗಿರ್ಬೋದು, ಜೊತೆಗೆ darshan ಅವರು ಜೊತೆಗೆ ಅನೇಕ ಅವರ ಸಹಪಾಠಿಗಳು ಬಂದು ಈ ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆಯನ್ನು ಈಗ ಮಾಡಿರುವಂತದ್ದು. ಜೊತೆಗೆ ಇನ್ನೂ ಅನೇಕ ಕೇರಳದ ಪ್ರಸಿದ್ಧ ದೇವಸ್ಥಾನಗಳಿಗೆ ಎಲ್ಲೆಲ್ಲಿ ಹರಕೆ ತೀರಿಸ್ಲಿಕ್ಕಿದೆ ಅಲ್ಲಿ ಹೋಗುವಂತಹ ಮಾಹಿತಿ ಕೂಡ ಬರ್ತಾ ಇದೆ ಅಖಿಲೇಶ್.
ಅಂದ್ರೆ ಇವತ್ತೀಗ ಶತ್ರು ಸಂಹಾರ ಪೂಜೆ ಮಾಡಿದ್ದಾರೆ, ನಾಳೆ ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತಾರಾ ಅಥವಾ ಕೇರಳದಲ್ಲೇ ಇರ್ತಾರಾ, ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗೋ ಸಾಧ್ಯತೆ ಇದೆಯಾ ಏನು ಅಂತ?
ಎಸ್, ಈ ಒಂದು ಕರಾವಳಿ ಭಾಗದಲ್ಲಿ ಜೊತೆಗೆ ಈ ಒಂದು ಆ ಕೇರಳದ ಗಡಿನಾಡು ಭಾಗದಲ್ಲಿರುವಂತಹ ಕಾರಣಿಕ ದೇವಸ್ಥಾನಕ್ಕೆ ಹೋಗ್ತಾರೆ ಅಂತ ಹೇಳುವಂತಹ ಮಾಹಿತಿ ಕೂಡ ಇದೆ. ಇನ್ನು ಪರಶಿನ ಕಡವು ಭಗವತಿ ದೇವಸ್ಥಾನ ಆಗಿರ್ಬೋದು, ಇಲ್ಲೂ ಕೂಡ ಏನು darshan ಅವರ ಪತ್ನಿ darshan ಅವರು ಜೈಲಿನಲ್ಲಿರುವಂತಹ ಸಂದರ್ಭದಲ್ಲಿ ಭೇಟಿ ನೀಡಿ ಅಲ್ಲೂ ಕೂಡ ಪ್ರಾರ್ಥನೆಗಳನ್ನು ಸಲ್ಲಿಸಿದ್ರು. ಅಲ್ಲಿಗೂ ಹೋಗುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಜೊತೆಗೆ ಕಾಸರಗೋಡಿನಲ್ಲಿ ಅನೇಕ ದೇವಸ್ಥಾನಗಳಿದೆ, ಅಲ್ಲೂ ಕೂಡ ಹೋಗಿ ಹಿಂದೆ ಹೋಗಿದ್ರು, ಅಲ್ಲೂ ಕೂಡ ಹೋಗುವಂತಹ ಸಾಧ್ಯತೆಗಳಿದೆ ಅಖಿಲೇಶ್.
ಎಸ್, ಧನ್ಯವಾದಗಳು ಆದಿತ್ಯ ತಮ್ಮೆಲ್ಲ ಮಾಹಿತಿಗೆ.
ಸದ್ಯ ಈಗ ಗಮನಿಸ್ತಾ ಇದ್ವಿ ದೃಶ್ಯದಲ್ಲಿ ನಟ darshan ಅವರು ಬಹಳ ವಿಶೇಷವಾಗಿ ಈ ದೇವಸ್ಥಾನ ಪ್ರಸಿದ್ಧಿಯನ್ನ ಪಡೆದಿರುವಂಥದ್ದೇ ಭಗವತಿ ಸನ್ನಿಧಾನ. ಇಲ್ಲಿ ಶತ್ರು ಸಂಹಾರ ಪೂಜೆ ಮಾಡುವಂಥದ್ದು. ಹಾಗಾಗಿ ಈಗಾಗಲೇ ನಮ್ಗೆ ಗೊತ್ತಿರೋ ಹಾಗೆ ನಟ darshan ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿ ಆಗಿದ್ರು, ಈಗ ಬೇಲ್ ಮೇಲಿದ್ದಾರೆ. ಹಾಗಾಗಿ ಅವರು ಜೈಲಲ್ಲಿರುವಂತಹ ಹೊತ್ತಿನಲ್ಲಿ ಒಂದು ಹರಕೆಯನ್ನ ಹೊತ್ಕೊಂಡಿದ್ರು ಅವರ ಪತ್ನಿ. ಹಾಗಾಗಿ ಅದನ್ನ ನೆರವೇರಿಸಬೇಕು, ಎಲ್ಲಾ ರೀತಿಯಾದಂಥ ಸಂಕಷ್ಟಗಳು ದೂರ ಆಗ್ಬೇಕೆನ್ನುವಂಥ ನಿಟ್ಟಿನಲ್ಲಿ darshan ಅವರು ಕುಟುಂಬ ಸಮೇತವಾಗಿ ಸನ್ನಿಧಾನಕ್ಕೆ ಭೇಟಿ ಕೊಟ್ಟು ಶತ್ರು ಸಂಹಾರ ಪೂಜೆಯನ್ನ ನೆರವೇರಿಸಿದ್ದಾರೆ. ಜೊತೆಯಲ್ಲಿ ಆ ಭಾಗದ ಕೇರಳ ಇರ್ಬೋದು, ಕರಾವಳಿ ಭಾಗದ ನಾನಾ ದೇವಸ್ಥಾನಕ್ಕೆ darshan ಅವರು ಕುಟುಂಬ ಸಮೇತವಾಗಿ ಭೇಟಿ ಕೊಡುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಎಲ್ಲ ಸಂಕಷ್ಟದಿಂದ ದೂರ ಆಗಬೇಕು, ಒಂದು ಹೊಸ ಆರಂಭ ಅನ್ನುವಂಥ ನಿಟ್ಟಿನಲ್ಲಿ darshan ಅವರು ಪೂಜೆ ಕಾರ್ಯಗಳಲ್ಲಿ ಬಹಳ ಜಾಸ್ತಿಯಾಗಿ ಭಾಗಿಯಾಗ್ತಿದ್ದಾರೆ. ಜೊತೆಯಲ್ಲಿ ಚಿತ್ರದ ಚಿತ್ರೀಕರಣವೂ ಕೂಡ ಆರಂಭ ಆಗಿದೆ, ಡೆವಿಲ್ ಚಿತ್ರ.